ವಿಜಯಪುರ ಜಿಲ್ಲೆಯ ಇಂಡಿಯಲ್ಲಿ ವಿವಿಧ ಹಕ್ಕೊತ್ತಾಯಕ್ಕೆ ಆಗ್ರಹಿಸಿ ಪೌರಕಾರ್ಮಿಕರು ಮುಷ್ಕರ ನಡೆಸಿದರು. ಇನ್ನು ನಡೆದ ಪ್ರತಿಭಟನೆಯಲ್ಲಿ ರಾಜ್ಯದ ಎಲ್ಲಾ ನಗರದ ಸ್ಥಳೀಯ ನೌಕರರನ್ನ ರಾಜ್ಯ ಸರ್ಕಾರಿ ನೌಕರರೇ ಎಂದು ಪರಿಗಣಿಸಬೇಕು, ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸವಲತ್ತುಗಳನ್ನು ನೀಡಬೇಕು. ರಾಜ್ಯದ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಕಾರ್ಮಿಕರು, ವಾಹನ ಚಾಲಕರು, roaders, cleaners, gardener, sanitary supervisor, computer operator, U G D ಸಹಾಯಕರು ಸೇರಿದಂತೆ ವಿವಿಧ ಹೊರಗುತ್ತಿಗೆ ಕಾರ್ಮಿಕರನ್ನ ನಗರ ಸ್ಥಳೀಯ ಸಂಸ್ಥೆಗಳ ನೇರ ನೇಮಕಾತಿಗೆ ಒಳಪಡಿಸುವುದು, ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನಕ್ಕೆ ಈ ನೌಕರರನ್ನ ಖಾಯಂ ಮಾಡುವುದು ಹಾಗೂ ವಿಶೇಷ ನೇಮಕಾತಿ ಅಡಿ ಖಾಯಂಗೊಂಡ ನೌಕರರಿಗೆ ಎಸ್ಎಫ್ಸಿ ವೇತನ ಅನುದಾನದಿಂದ ವೇತನ ನೀಡಬೇಕೆಂದು ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು ಮಾತನಾಡಿ ಪ್ರತಿಭಟನೆಯ ಬಗ್ಗೆ ವಿವರಿಸಿದರು.
ಅವ್ರ ಏನು ಬೇಡಿಕೆಗಳವ?
ನಾವು ಗಟ್ರ ತೆಗ್ದೇವ್ರಿ, ಕಸ ಹೊಡಿತೇವ್ರಿ, ನಾವು ಎಲ್ಲ ಮಾಡ್ತೇವೆ.
ಹಾಂ ರೀ.
ನಮ್ಗೆ ಖಾಯಂ ಆಗಿಲ್ರಿ, ಪಗಾರ ಆಗಿಲ್ರಿ.
ಹಾಂ ರೀ.
ಆಗತ್ತನ ಒಟ್ಟು ನಾವು ಹೇಳಲ್ರಿ, ಹೇಳಲ್ರಿ.
ಪಗಾರ ಆಗುತ್ತಾನೆ ಹೇಳಲ್ಲ. ಹಾಂ, ಇದು ಅನಿರ್ದಿಷ್ಟ ಮುಷ್ಕರ ಆದ್ರಿ.
ಹ್ಞೂ ರೀ.
ಓಕೆ ರೀ. ಮತ್ತು ನಿಮ್ಮ ಹೆಸರು ಏನದ್ರಿ ಅಮ್ಮವ್ರ?
ಲಕ್ಷ್ಮೀ ಕಾಲೇದಾಗ
ಎಷ್ಟು ಮಂದಿ ಇಲ್ಲಿ ಕೆಲಸ ಮಾಡ್ತೀರಿ ಇಂಡಿ ಪೌರಸಭೆಯಲ್ಲಿ?
ನೂರು ಮಂದಿ ಇದ್ದೇವ್ರಿ.
ಒಂದು ನೂರು ಮಂದಿ ಇದ್ದೀರಿ.
ಹ್ಞೂ ರೀ.
ನೂರು ಮಂದಿಗೆಲ್ಲ ನಿಮ್ಗೆ ಗೌರ್ಮೆಂಟ್ ಆಗಬೇಕು.
ಹ್ಞೂ ರೀ, ಆಗ್ಬೇಕು.
ಹಾಂ, ಇದು ಮುಖ್ಯಮಂತ್ರಿಯವರಿಗೆ ಹೋಗ್ಬೇಕು ರೀ.
ಹೋಗ್ಬೇಕು.
ಹಾಂ, ಮುಖ್ಯಮಂತ್ರಿಯವ್ರಿಗೆ ಏನು ಹೇಳ್ತೀರಿ ನೀವು?
ನಮ್ದು ಮಾಡತ್ ಹೇಳ್ತೇವ್ರಿ.
ಮಾಡತ್ ಹೇಳ್ತೀರಿ.
ಹ್ಞೂ.
ಓಕೆ, ಧನ್ಯವಾದ. ನಮಸ್ಕಾರ ಸರ, ಹೇಳ್ರಿ ನಿಮ್ಮ ಅನಿಸಿಕೆ ಏನು, ಎದರಿಂದ ಮುಷ್ಕರ?
ನಾವು ಕರ್ನಾಟಕ ರಾಜ್ಯದ ಪೌರ ಕಾರ್ಮಿಕ ಹಾಗೂ ಸ್ಥಳೀಯ ಸಂಸ್ಥೆಗಳಲ್ಲಿ ನಾವು ಪೌರ ಕಾರ್ಮಿಕ ಕಾರ್ಯನಿರ್ವಹಿಸುತ್ತಿದ್ದು, ನಮಗೆ ಅರೆ ಸರ್ಕಾರಿ ಅಂತ ನೇಮಕ ಮಾಡಿದ್ದು, ಸರ್ಕಾರದಲ್ಲಿ ವಿಲೀನ ಮಾಡಬೇಕು ಹಾಗೂ ನಮಗೆ ಸರ್ಕಾರಿ ನೌಕರಿ ಕೊಡಬೇಕಾದಂಥ ಜಿ ಪಿ ಎಫ್ ಮತ್ತು K G I D, Jyothi Sanjeevini ಮತ್ತು ಸರ್ಕಾರಿ ನೌಕರರೆಂದು ಘೋಷಣೆ ಮಾಡಬೇಕಂತ ನಮ್ಮ ಬೇಡಿಕೆಗಳಿವೆ.
ಹಾಂ ಸರ. ಹಾಂ ಸರ.
ಹಾಗೂ ಗುತ್ತಿಗೆ ಆಧಾರದ ಮೇಲೆ ನೀರು ಸರಬರಾಜು ಸಿಬ್ಬಂದಿ, ವಾಹನ ಚಾಲಕರು ಹಾಗೂ ಗಾರ್ಡನರ್, ಕ್ಲೀನರ್ ಇವರನ್ನು ನೇಮಕಗೊಳಿಸಬೇಕಂತ ನಮ್ಮ ಬೇಡಿಕೆ ಇದೆ.
ಹಾಂ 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 ಸರ್.
ಸರ್ಕಾರ ನಮ್ಮನ್ನು ಸ್ಪಂದಿಸ್ತಾ ಇಲ್ಲ.
ಹಾಂ
ನಾವು ಮನೆ ಕೆಲವು ಮನವಿ ಕೊಟ್ಟರೂ ಸಹಿತ ಆ ಮನವಿಗೆ ಸ್ಪಂದನೆ ಮಾಡಿಲ್ಲ.
ಹಾಂ ಸರ್. ಮಾಡಿಲ್ಲ, ಹೌದು ಸರ್.
ನಮ್ಮ ಬೇಡಿಕೆಗಳನ್ನು ಈಡೇರುವವರೆಗೂ ಈ ನಮ್ಮ ನಿರ್ದ ಅನಿರ್ದಿಷ್ಟಾವಧಿ ನಾವು ಮುಷ್ಕರನ್ನು ಮಾಡ್ತಾ ಇದ್ದೇವೆ.
ಹಾಂ ಸರ್. ಹಾಂ, ಈಗಾಗಲೇ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬಂದಾರ ಸರ?
ಯಾರು ಬ ಈಗ ಈಗಾಗಲೇ ಯಾರು ಬಂದಿಲ್ಲ. ಹೌದು, ನಮಗೆ ಬ ನಮಗೆ ಅಧಿಕಾರಿಗಳು ಬಂದು ಭೇಟಿಯಾಗಿಲ್ಲ.
ಹಾಂ ಸರ್.
ಮತ್ತು ನಮ್ಮ ಇಂಡಿ ನಗರದ ಧುರೀಣರು ಹಾಗೂ ಪತ್ರಕರ್ತರು ಹಾಗೂ ನಮಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಭೇಟಿಯಾಗಿ ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಹಾಗೆ ನಮ್ಮ ಬೇಡಿಕೆ ಈಡೇರುವವರೆಗೂ ನಮ್ಮ ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ಮುಂದುವರಿಸಲು ನಾವು ನಿರ್ಧರಿಸಿದ್ದೇವೆ.
ಓಕೆ ಸರ್, ಏನು ಸರ್ ನಿಮ್ಮ ಹೆಸರು ಸರ್?
ದೇವೇಂದ್ರ ಮಹಾದೇವ್ ಕಟ್ಟಿಮನಿ ಅಂತ.
ಓಕೆ ಸರ್, ಧನ್ಯವಾದ ಸರ್.